ಹುಟ್ಟಬಾರದು ಹೆಣ್ಣಿನ ಜಲುಮ, ಈ ದೇಹ ಸುಡಲಿ ಕಷ್ಟ ಬರೆದನು ಬ್ರಹ್ಮ ದೇವರು, ಆ ಬ್ರಹ್ಮ ದೇವರು. ಹುಟ್ಟಬಾರದ ಹೆಣ್ಣಿನ ಜಲುಮ, ಈ ದೇಹ ಸುಡಲಿ ಕಷ್ಟ ಬರೆದನು ಬ್ರಹ್ಮ ದೇವರು, ಬ್ರಹ್ಮ ದೇವರು. ಸಾಕಿ ಸಲಹಿ ಜತನ ಮಾಡಿ ಎಣ್ಣಿ ಬೆಣ್ಣಿ ಹಚ್ಚಿರದು, ಹುಟ್ಟಿದ ಮನೆಗೆ ರವಳಾದೆ, ಹುಟ್ಟಿದ ಮನೆಗೆ ರವಳಾದೆ, ಕೊಟ್ಟ ಮನೆಗೆ ಧನ್ಯಳಾದೆ. ಹುಟ್ಟಬಾರದು ಹೆಣ್ಣಿನ ಜಲುಮ, ಈ ದೇಹ ಸುಡಲಿ ಕಷ್ಟ ಬರೆದನು ಬ್ರಹ್ಮ ದೇವರು, ಬ್ರಹ್ಮ ದೇವರು. ದೂರಿನೂರಿನ ವರವ ನೋಡ್ಯಾರ, ಕೂನಿಲ್ಲದವನ ಜೊತೆಗೆ ಮದುವೆಯ ಮಾತನಾಡ್ಯಾರ, ಗಟ್ಟಿ ಮಾಡ್ಯಾರ. ದೂರಿನೂರಿನ ಗಂಡ ನೋಡ್ಯಾರ, ಕೋನಿಲ್ಲದವನ ಜೊತೆಗೆ ಮದುವೆಯ ಮಾತನಾಡ್ಯಾರ, ಮದುವೆ ಮಾಡ್ಯಾರ. ಕರಿಯ ಕಂಬಳಿ ಗತಿಗೆ ಆಸೆ, ಬೆಳ್ಳಿ ಬಂಗಾರ ರೊಕ್ಕ ಎನಸಿ, ಜೀವ ಜೊತೆ ವ್ಯಾಪಾರ ನಡೆಸಿ, ಜೀವ ಜೊತೆ ವ್ಯಾಪಾರ ನಡೆಸಿ, ನನ್ನ ಜೊತೆ ಬಂಧನವ ಬೆಳೆಸಿ. ಹುಟ್ಟಬಾರದು ಹೆಣ್ಣಿನ ಜಲುಮ, ಈ ದೇಹ ಸುಡಲಿ ಕಷ್ಟ ಬರೆದನು ಬ್ರಹ್ಮ ದೇವರು, ಬ್ರಹ್ಮ ದೇವರು. ತಾಯಿ ತಂದೆ ಅಣ್ಣ ತಮ್ಮರು, ಈ ಜೀವ ಅವರ ಕರುಳ ಕುಡಿಯನ್ನುವುದೇ ಮರೆತಾರೋ ನನ್ನ ತವರವರು. ತಾಯಿ ತಂದೆ ಅಣ್ಣ ತಮ್ಮರು, ಈ ಜೀವ ಅವರ ಕರುಳ ಕುಡಿಯನ್ನುವುದೇ ಮರೆತಾರೋ ನನ್ನ ತವರವರು. ಹುಟ್ಟಿದ ಮನೆಯನ್ನು, ಹುಟ್ಟಿದ ಮನೆಯನ್ನು ಮರೆಸಿ, ಕೊಟ್ಟ ಮನೆ ನಿನಗೆಂದ ತಿಳಿಸಿ, ಕರುಳಿನ ಕಂಬನಿ ಹರಸಿ, ಗಂಡನ ಜೊತೆಯಲ್ಲಿ ಕಳಸಿ. ಹುಟ್ಟಬಾರದು ಹೆಣ್ಣಿನ ಜಲುಮ. ಈ ದೇಹ ಸುಡಲೆ ಕಷ್ಟ ಬರೆದನು ಬ್ರಹ್ಮದೇವರು, ಬ್ರಹ್ಮದೇವರು. ದೂರಿನೂರಿಗೆ ಧಾರೆ ಎರೆದಾರ ನನ್ನ ಅತ್ತವರವರು ರೊಕ್ಕಿ ನಾಶಕ ಮಾಡಿ ಕೊಟ್ಟಾರ, ನನ್ನ ಮರೆತಾರ. ದೂರಿನೂರಿಗೆ ಧಾರೆ ಎರೆದಾರ ನನ್ನ ಅತ್ತವರವರು ರೊಕ್ಕಿ ನಾಶಕ ಮಾಡಿ ಕೊಟ್ಟಾರ, ನನ್ನ ಮರೆತಾರ. ನಡೆದು ನಡೆದು ಬೇಸರಾಯ್ತು, ಕಟ್ಟಿದ ಭಕ್ತಿ ದೊರಾಗಾಯ್ತು, ಹೊತ್ತ ಮುಳುಗುವುದೊಂದೇ ಉಳಿತು, ಹೊತ್ತ ಮುಳುಗುವುದೊಂದೇ ಉಳಿತು, ಅತ್ತೆ ಮನೆಯ ಕಡೆ ಹುಟ್ಟಬಾರದು ಹೆಣ್ಣಿನ ಜಲುಮ. ಈ ದೇಹ ಸುಡಲಿ ಕಷ್ಟ ಬರೆದನು ಬ್ರಹ್ಮದೇವರು, ಬ್ರಹ್ಮದೇವರು. ಹುಟ್ಟಬಾರದು ಹೆಣ್ಣಿನ ಜಲುಮ. ಈ ದೇಹ ಸುಡಲಿ ಕಷ್ಟ ಬರೆದನು ಬ್ರಹ್ಮ ದೇವರು, ಏ ಬ್ರಹ್ಮದೇವರು, ಆ ಬ್ರಹ್ಮದೇವರು. ತಮ್ಮ.
ಹಾಡಿದ್ರ ಕಣ್ಣ ನೀರು ಬರ್ಬೇಕು.
ಕಣ್ಣ ನೀರು
ಅಳ್ಳಾತಳಲ್ಲಿ ಅವ್ವ.
ಹೇಳೋದ ತಮ್ಮ.
ಏನ್ರಿವ?
ಕಣ್ಣ ನೀರು ಬರ್ಬೇಕಾದ್ರೆ ಸುಮ್ಮ ಬರುದಿಲ್ಲ.
ಸುಮ್ಮ ಬರಂಗಿಲ್ಲ ಅದು.
ಇದು ಹಾಡು ಇಷ್ಟೇನ ತಾಯಿ ಬೋದವ್ರು ಕೂತಾರೆ, ಎಲ್ಲರಿಗೂ ಅರ್ಥ ಆಗೋದಿಲ್ಲ.
ಹೌದು.
ಯಾರ ತಾಯಿ ತಂದೆ ಇರ್ಲಾರ ಪರದೇಶಿ ಮಕ್ಕಳು ಇರ್ತಾರ ನೋಡು, ಯಾರಿಗೆ ತಾಯಿ ತಂದೆ ಪ್ರೀತಿ ಸಿಕ್ಕಿಲ್ಲ ನೋಡು, ಅವರಿಗೆ ಮಾತ್ರ ಇದು ಹಾಡ ಅರ್ಥ ಆಕೈತಿ.
ಹಾ ಹಾ. ಹೌದು ಹೌದು. ಅರ್ಥ ಆಗ್ತದ. ಹೌದು.
ನಾವು ಎಷ್ಟೇ ದೊಡ್ಡವರಾಗಿ ಗಂಡನ ಮನೆಗೆ ಹೋದ್ರು ಸಹಿತ ತವರ ಮನಿ ಅಂತಕ್ಕಂಥದ್ದು ಒಂದ ಆ ಕಳ್ಳ ಬಹಳ ಜಗತ್ತಿರ್ತದ ತಮ್ಮ.
ಹಾ ಹಾ. ಬಾಳ ಜಗ್ತದ್ರಿ ಇವಾಗ.
ಎಷ್ಟೇ MLA police ಫೋಜರ ಕೊಟ್ಟು ಮದುವೆ ಮಾಡಿದ್ರು ಸಹಿತ ಅವನ ಮನಿ ಒಳಗೆ ಎಷ್ಟೇ ಸಿರಿ ಸಂಪತ್ತಿದ್ರು ಸಹಿತ ತಾಯಿ ಕಳ್ಳ ಅಂತಕ್ಕಂಥದ್ದು ಹೌದಿಲ್ಲ?
ಹಾ ಹಾ. ಹೌದ್ ಹೌದು. ಬಾಳ ದೊಡ್ಡದೈತಿ ಅದು. ಹೌದ್ ಹೌದು.
ಇರ್ಲಿ, ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹಾ ಹಾ. ಹೌದು.
ಇಲ್ಲೇನು ತಾಯಿ ಬಳದವ್ರು ಕೂತಾರ, ಒಂದು ಮಾತು ಹೇಳದ.
ಏನ್ ಮಾತ್ರಿವ?
ಕಣ್ಣಾಗ ನೀರು ಬಂದಾಗ ಸ್ವಲ್ಪ ಅವ್ರ ಮುದ್ದೆ ಮ್ಯಾಗ ನಗು ನೋಡ್ಬೇಕಾಗ್ಯದ.
ನಗು ನೋಡ್ಬೇಕಾಗಿದೆ ಈಗ.
ಹೌದಿಲ್ಲ ತಮ್ಮ?
ಹಾ ಹಾ.
ಅತ್ತಿಗೆ ಸೊಸಿಗೆ ಜಗಳ ಬರಬಾರ್ದಂದ್ರೆ ಏನು ಮಾಡ್ಬೇಕು?
ಎಷ್ಟು ಹುಚ್ಚದ್ರ ಅವುಗಳು, ನಾನೇ ಹೇಳ್ತೀನಲ್ಲ, ಒಟ್ಟ ಮಗನಿಗೆ ಲಗ್ನ ಮಾಡಬಾರ್ದು, ಜಗಳ ಕತ್ತವು.
ಏನು? ಅಲ್ಲ, ಅತ್ತಿ ಸೊಸಿ ಜಗಳ ಬರಬಾರ್ದು, ಮಗನಿಗೆ ಮದಿ ಮಾಡಬಾರ್ದು.
ಹಾ ಹಾ.
ಇಲ್ಲಿ ಹೇಳೋದು ಬಿಡ್ತೀನಿ ನಾ.
ಹಾ, ಏನ್ರಿ ಇವ?
ನಿನಗೇನಿ ಸದ್ ಏನು ಕೊಡ್ಲಾಕತ್ತೀನಲ್ಲ, ಅದಕ್ಕೆ ಕ್ಯಾನ್ಸಲ್ ಮಾಡ್ಕೊಂಡ್ಬಿಡ್ತೀನಿ ಬಿಡ್ತೀನಿ.
ಹೌದ್ ಹೌದ್. ಏ ಬ್ಯಾಡ್ರಿ ಇವ, ಜೀವನೇ ಹೋಗ್ತದ ನಂದು.
ಯಾಕ ಮತ್ತ ಅತ್ತಿ ಸೊಸಿ ಇರ್ಲಿ.
ಹಾ.
ಅಂದ್ರ ನಿಂದಂದ್ರ ಜೀವನ ಆಗ್ತದ, ಅವ್ರದ್ದು ಜೀವನ ಅಲ್ಲೇನು?
ಐತ್ ಕರೆ.
ಹಂಗೆ ಎಲ್ಲದ ಮಗನ.
ಹ್ಯಾಂಗ್ರಿವ?
ಅತ್ತಿಗೆ ಸೊಸಿಗೆ ಜಗಳ ಬರಬಾರ್ದಂದ್ರ ಇಲ್ಲೊಂದು ಮಾತಾದ.
ಹಾ ಹಾ. ಏನ್ ಮಾತಾ?
ಆ ಮಾತು ನೀವು ಯಾರು ನಿಮ್ಮ ಮನಿ ಒಳಗ ತಿಳಿದು ನಡೀತೀರಿ, ನಿಮ್ಮ ಮನಿ ಒಳಗ ಹೊಟ್ಟೆ ಅತ್ತಿಗೆ ಸೊಸಿಗೆ ಜಗಳ ಬರೋದಿಲ್ಲ.
ಹೌದು. ಬರದಿಲ್ಲವ.
ಅದು ಮಾತು ಏನು?
ಏನ್ರಿವ?
ಅತ್ತೆ ತಿಳ್ಕೊಬೇಕು ಸೊಸಿಗೆ.
ಏನತ್ತ?
ಈಕೆ ನನ್ನ ಸೊಸಿ ಅಲ್ಲ, ಕಾಸ ನನ್ನ ಹೊಟ್ಟಿಲೆ ಹುಟ್ಟಿರ್ತಕ್ಕಂತ ಮಗಳದಾಳ ಅಂತ ಹೇಳಿ ಅತ್ತಿ ಸೊಸಿಗೆ ತಿಳಿದು ನಡಿಬೇಕು.
ಹಾ ಹಾ. ಹೌದ್ ಹೌದು. ತಿಳಿಬೇಕ್ರಿವ.
ಏನು ಸೊಸಿ ಏನು ತಿಳಿಬೇಕು ಅತ್ತಿಗೆ?
ಏನ್ರಿವ?
ಈಕೆ ನನ್ನ ಅತ್ತಿ ಅಲ್ಲ.
ಈಕೆ ನನ್ನ ಕತ್.
ಅಲ್ಲ, ಏನ ಕಲ್ಲೇ ಬರ್ತಾವ ನಿನಗೇನ?
ಹಾ ಹಾ. ಕಲ್ಲು ಬ್ಯಾಡ್ರಿ ಇವ.
ಹಂಗ ಅಲ್ಲ ಮಗನದು.
ಹಾ ಹಾ.
ನಾ ಕೂಡಿಸ್ಬೇಕಂತೀನಿ, ನೀ ಏನ ಕತ್ರಿ ಕತ್ರಿ ಹಿಂಬಲ ತಗೊಂಡೆ ಬಂದಿ ಕಾಣಿಸ್ತದ ನೀ.
ಇಲ್ರಿ ಅವ, ನೀವು ಹತ್ತರ ತಂದೆನ ನಿಂಗಪ್ಪದ್ರಿ.
ಚೋಚಿಗರ ಇಟ್ಕೋರು. ಕತ್ರಿ ಏನ್ ಮಾಡ್ತದ?
ಎರಡ್ ಮಾಡ್ತದ್ರಿ ಇವ ಒಂದಷ್ಟು.
ಒಂದ್ ವಸ್ತು ಎರಡು ಮಾಡ್ತದ.
ಹೌದು.
ಅದೇ ಚೂಜಿ ಏನು ಮಾಡ್ತದ?
ಎರಡು ವಸ್ತು ಒಂದು ಮಾಡ್ತದ.
ಹಂಗ ಚೂಜಿ ಗುಣ ಇರಬೇಕು.
ಹೌದು, ಚೂಸ್ಕೋತ ಬಿಟ್ಟು ಬಂದೀನಿ.
ಇರ್ಲಿ. ಏನು ತಮ್ಮ ಸೊಸಿಯನ್ನು ತಿಳಿದು ನಡಿಬೇಕು ಅತ್ತಿಗೆ.
ಹಾ ಹಾ.
ಈಕೆ ನನ್ನ ಅತ್ತಿ ಅಲ್ಲ, ಕಾಸು ನನ್ನ ಹಡೆದಿರ್ತಕ್ಕಂಥ ತಾಯಿದ ಅಂತೇಳಿ ಸೊಸಿ ತಿಳಿದು ನಡಿಬೇಕು.
ಹೌದು ಹೌದು.
ಹಿಂಗ ಯಾರ ನಿಮ್ಮ ಮನಿ ಒಳಗ ನೀವು ತಿಳಿದು ನಡೀತೀರಲ್ಲ, ನಿಮ್ಮ ಮನಿ ಒಳಗ ಹೊಟ್ಟೆ ಜಗಳ ಕದನ ಬರಾಕ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನ ಹೇಳಿ.
ಹೌದಾ? ಹೌದು ಹೌದು. ಹಾ ಹಾ. ಹೇಳಿ.
ಆ.